ವಾಪಸ್ಸು ನಮ್ಮ SC ST ಜನಾಂಗದ ಡೆವಲಪ್ಮೆಂಟ್ಗೆ ನೀವು ಕೊಡಬೇಕು. ನೀವು ಗ್ಯಾರಂಟಿಗಳಿಗೆ ಇವತ್ತು ಹಣನ ದುರ್ಬಳಕೆ ಮಾಡಿಕೊಂಡು 1,16,000 ಕೋಟಿಯನ್ನು ಹೊಸದಾಗಿ ನೀವು ಸಾಲ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಈ ಹುಟ್ಟಿರ್ತಕ್ಕಂಥ ಮಗುಗೂ 1,16,000 ರೂಪಾಯಿ ನೀವೇನು ಸಾಲದ ಹೊರೆಯನ್ನ ಮಕ್ಕಳ ಮೇಲೆ ಹೇರಿಸ್ತಾ ಇದ್ರಿ. ಇದನ್ನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳಿಂದ ನಾವು ಇದನ್ನ ಖಂಡಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಏನು ಆಡಳಿತ ಪಕ್ಷದ ಶಾಸಕರು ಇದ್ದಾರೆ, ಅವ್ರ ಮನೆಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ನಮ್ಮ ಜನಾಂಗಕ್ಕೆ ಆಗಿರ್ತಕ್ಕಂಥ ಏನು ಅನ್ಯಾಯ ಆಗಿದೆ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಜಾತಿಯ ಬಹುಸಂಖ್ಯಾತರು ಏನಿದ್ದಾರೆ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ನಾವು BY Vijendra ಅವರು ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರೊಟ್ಟಿಗೆ ಸೇರಿ ಎಲ್ಲ ದಲಿತ ಸಂಘಟನೆಗಳವರು ಇವತ್ತೇನು ನಮ್ಮೊಟ್ಟಿಗೆ 32 ದಲಿತ ಸಂಘಟನೆಗಳ ಜೊತೆ ಸೇರ್ಕೊಂಡಿದ್ದಾರೆ. ನಾವೆಲ್ಲ ಜಿಲ್ಲೆಗಳನ್ನು ಈ ಹೋರಾಟವನ್ನ ಉಗ್ರವಾಗಿ ಮಾಡ್ತೀರಿ. ಇವತ್ತೇನು ವಕ್ಫ್ ಬೋರ್ಡ್ಗೆ ಸೇರಿರ್ತಕ್ಕಂಥ ಆಸ್ತಿ ಅಂತೇಳಿ ಹೊಸ ಹೊಸದಾಗಿ ನೀವು ಶಾಲೆಗಳನ್ನ ಇನ್ನೊಂದು ಮತ್ತೊಂದನ್ನು ಕಟ್ಟೋದನ್ನು ಕೊಡ್ತೀರಿ ಅಂತ ಹೇಳ್ತಾ ಇದ್ರಿ. ಇದನ್ನ ವಕ್ಫ್ ಬೋರ್ಡ್ ವಿರುದ್ಧವಾಗಿ ಲೋಕಸಭೆಯಲ್ಲಿ ಬಿಲ್ ಮಂಡನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ ಜಮೀನುಗಳು, ರೈತರಿಗೆ ಸೇರಿರ್ತಕ್ಕಂಥ ಜಮೀನುಗಳನ್ನ ಮತ್ತೆ ನಮ್ಮ ಹಿಂದೂಗಳಿಗೆ ಸೇರಿರ್ತಕ್ಕಂಥ ಜಮೀನುಗಳನ್ನ ನೀವು ತೊಗ್ಲಕ್ ದರ್ಬಾರ್ ಮಾಡಿ ನಮಗ್ ಸೇರ್ಬೇಕಂತ ಹೇಳ್ಬಿಟ್ಟು ಹೇಳಿ ಇವತ್ತು ನೀವು ನೋಟಿಸ್ ಕೊಟ್ಟಿದ್ರೆ ಅದನ್ನ ಕೂಡಲೇ ವಾಪಸ್ ಪಡೆದು ಇವತ್ತೇನು ಇವತ್ತು ಮಸೀದಿಗಳಿಗೆ ಬೇರೆ ಬೇರೆ ಇದಕ್ಕೆ ಶಾಲೆಗಳಿಗೆ ನೀವು ಜಮೀನುಗಳನ್ನ ವಕ್ಫ್ ಬೋರ್ಡಲ್ಲಿ ಇರ್ತಕ್ಕಂಥದ್ದು ಕೊಡ್ತೀರಿ ಅಂತ ಹೇಳ್ತಾ ಇದ್ದೀರಿ. ಇದನ್ನ ಯಾರಾದ್ರೂ ದಾನ ಕೊಟ್ಟಿದ್ರೆ ಮಾತ್ರ ನೀವು ಆ ಜಮೀನನ್ನ ನೀವು ಬಳಸ್ಕೋಬೇಕೇ ವಿನಃ ಯಾವುದೇ ದೇವಸ್ಥಾನಗಳದ್ದಾಗ್ಲಿ, ನಮ್ಮ ರೈತರು ಇವತ್ತು ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಜಮೀನುಗಳನ್ನಾಗ್ಲಿ ನೀವು ಯಾವುದೇ ಕಾರಣಕ್ಕೂ ಇದನ್ನ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ ನಾನು ಎಚ್ಚರಿಕೆಯನ್ನು ಕೊಟ್ಟು, ಮುಂದಿನ ದಿನಗಳಲ್ಲಿ ಈ ರೀತಿ ಏನಾದ್ರು ಬಳಕೆ ಮಾಡಿದ್ದೆ ಆದ್ರೆ ನಮ್ಮ ಹೋರಾಟ ಇನ್ನೂ ತೀವ್ರವಾಗಿರುತ್ತೆ ಅಂತ ಹೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಕರೆದು ನಮ್ಮನ್ನೆಲ್ಲ ನಾಲ್ಕು ಮಾತು.